Suraksha Mud Block YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ನಿಮ್ಮನ್ನ ರಾಯಚೂರು ಜಿಲ್ಲೆಯ ಲಿಂಗಸಗೂರಿನ ಕರಡಿಕಲ್ಲು ಅನ್ನೋ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ದೇವಾರೆಡ್ಡಿ ಅನ್ನೋರು ಈ ಸುಂದರವಾದ ಮನೆಯನ್ನ ಕಟ್ಟಿಸಿದ್ದಾರೆ. ಹಲವಾರು ದಿನಗಳ ರಿಸರ್ಚ್ ಬಳಿಕ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳೇ ಬೆಸ್ಟ್ ಅಂತ ಅನಿಸಿ ನಮ್ಮ ಕಂಪನಿಗೆ ಅವರು ಸಂಪರ್ಕಿಸಿದ್ದಾರೆ. ಮನೆಯ ಕಂಪ್ಲೀಟ್ ಫಿನಿಶಿಂಗ್ ಆದ ಬಳಿಕದ ವಿಡಿಯೋವನ್ನ ಇಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಈ ಮನೆಯ ಫಿನಿಶಿಂಗ್, ಇಂಟೀರಿಯರ್ಸ್ ಎಲ್ಲ ಸೇರಿ ತಗುಲಿರುವ ಒಟ್ಟು ವೆಚ್ಚ ಮೂವತ್ತೈದು ಲಕ್ಷ ರೂಪಾಯಿ. ಕಲ್ಯಾಣ ಕರ್ನಾಟಕದ ಪ್ರಮುಖ ಜಿಲ್ಲೆಗಳಲ್ಲಿ ಒಂದಾಗಿರುವ ರಾಯಚೂರು ಜಿಲ್ಲೆಯಲ್ಲಿ ಬಿಸಿಲಿನ ಝಳ ತುಸು ಹೆಚ್ಚೇ ಅನ್ಬಹುದು. ಬಿಸಿಲಿನ ತಾಪಮಾನದಿಂದ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳಬೇಕು ಅಂತ ಚಿಂತಿಸಿದ ದೇವಾರೆಡ್ಡಿಯವರು ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಅನ್ನ ತಮ್ಮ ಮನೆಗಾಗಿ ಆಯ್ಕೆ ಮಾಡಿಕೊಂಡ್ರು. ಅಂದ ಹಾಗೆ ದೇವಾರೆಡ್ಡಿಯವರು ಖಾಸಗಿ ಕಂಪನಿಯೊಂದರಲ್ಲಿ ಎಂಜಿನಿಯರ್ ಆಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ರು. ಕೆಲಸದಿಂದ ನಿವೃತ್ತಿಯಾದ ಬಳಿಕ ತಮ್ಮ ಸ್ವಗ್ರಾಮದಲ್ಲಿ ಒಂದು ಸುಂದರವಾದ ಮನೆ ಕಟ್ಟಿಸಿ ಅಲ್ಲೇ ಉಳಿಯುವ ಬಯಕೆ ದೇವಾರೆಡ್ಡಿಯವರದ್ದಾಗಿತ್ತು. ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಉತ್ತರ ಕರ್ನಾಟಕ ಭಾಗದ ಜನರಿಗೆ ತೀರಾ ಹೊಸದು. ಹೀಗಾಗಿ ದೇವಾರೆಡ್ಡಿಯವರು ಮನೆ ಕಟ್ಟೋಕೆ ಆರಂಭ ಮಾಡಿದಾಗ ಸಾಕಷ್ಟು ಜನ ನೆಗೆಟಿವ್ ಕಾಮೆಂಟ್ ಮಾಡಿದ್ರು. ಆದರೆ ದೇವಾರೆಡ್ಡಿಯವರು ಮಾತ್ರ ತಮ್ಮ ನಿರ್ಧಾರದಿಂದ ಹಿಂದಕ್ಕೆ ಸರಿದಿರಲಿಲ್ಲ. ತಾವು ಮನೆ ಕಟ್ಟಿಸೋ ಮುಂಚೆ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಸೇರಿದಂತೆ ಇತರೆ ಇಟ್ಟಿಗೆಗಳ ಬಗ್ಗೆ ಸಾಕಷ್ಟು ಸಂಶೋಧನೆಯನ್ನ ದೇವಾರೆಡ್ಡಿಯವರು ನಡೆಸಿದ್ರು. ಹೀಗಾಗಿ ತಾವು ತೆಗೆದುಕೊಂಡ ನಿರ್ಧಾರದ ಬಗ್ಗೆ ಅವರ ನಂಬಿಕೆ ಅಚಲವಾಗಿತ್ತು. ಈ ಹಿಂದೆ ರಾಯಚೂರಲ್ಲಿ ಸಾಮಾನ್ಯವಾಗಿ ಕಾಂಕ್ರೀಟ್ ಇಟ್ಟಿಗೆ, ಬೇಕ್ಡ್ ಇಟ್ಟಿಗೆ ಹೀಗೆ ಬೇರೆ ಬೇರೆ ಇಟ್ಟಿಗೆಗಳಲ್ಲಿ ಮನೆ ಕಟ್ಟಿಸುವ ಪದ್ಧತಿ ಇತ್ತು. ಹೀಗಾಗಿ ಮನೆ ಕಟ್ಟಿಸೋ ಟೈಮಲ್ಲಿ ಇಂತಹ ಇಟ್ಟಿಗೆಗಳನ್ನ ಈ ಮೊದಲು ನೋಡಿಲ್ಲದ ಜನ ನೆಗೆಟಿವ್ ಕಾಮೆಂಟ್ ಮಾಡಿದ್ದು ಸಹಜವೇ ಆಗಿತ್ತು. ಆದರೆ ಅಚ್ಚರಿ ಅನ್ನೋ ಹಾಗೆ ದೇವಾರೆಡ್ಡಿಯವರು ಮನೆ ಕಟ್ಟಿ ಕಂಪ್ಲೀಟ್ ಮಾಡಿ ಮುಗಿಸೋ ಹೊತ್ತಿಗೆ ಈ ಚಿತ್ರಣವೇ ಬದಲಾಗಿ ಹೋಗಿತ್ತು. ಈ ಮೊದಲು ನಕಾರಾತ್ಮಕವಾಗಿ ಮಾತನಾಡಿದ ಜನ ಆಶ್ಚರ್ಯಚಕಿತರಾದ್ರು. ಅಷ್ಟೇ ಅಲ್ಲ, ಮನೆ ಇಷ್ಟು ಬೇಗ ಕಟ್ಟಿ ಆಯ್ತಾ ಸರ್ ಅಂತ ಮೂಗಿನ ಮೇಲೆ ಬೆರಳಿಟ್ಟುಕೊಂಡಿದ್ರು. ಮನೆಯ ಒಳ ಹೊರ ವಿನ್ಯಾಸದ ಬಗ್ಗೆ ದೇವಾರೆಡ್ಡಿಯವರಿಗೆ ಸಾಕಷ್ಟು ಕಾಂಪ್ಲಿಮೆಂಟ್ಸ್ ಕೊಟ್ರು. ಈ ಮೊದಲು ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಇಂದ ಮನೆ ಕಟ್ಟಿಸೋದು ಬೇಡ ಅಂತಿದ್ದ ಜನ ಈಗ ತಾವು ಕೂಡ ತಮ್ಮ ಮನೆಯನ್ನ ಇದೇ ಇಟ್ಟಿಗೆಯಲ್ಲಿ ಕಟ್ಟಿಸೋ ಇಂಗಿತ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ದೇವಾರೆಡ್ಡಿಯವರ ಮನೆಯ ವಿನ್ಯಾಸದ ವಿಚಾರಕ್ಕೆ ಬರೋಣ. ಈ ಮನೆಗೆ ತಗುಲಿರುವ ಒಟ್ಟು ವೆಚ್ಚ ಮೂವತ್ತೈದು ಲಕ್ಷ ರೂಪಾಯಿ. ಈ ಮನೆಯಲ್ಲಿ ಎರಡು ಬೆಡ್ರೂಮ್ಗಳಿವೆ. ಒಂದು ವಿಶಾಲವಾದ ಹಾಲ್, ಡೈನಿಂಗ್ ಹಾಲ್, ಸಖತ್ತಾಗಿರೋ ಕಿಚನ್ ಕೂಡ ಇದೆ.
ತಮ್ಮ ಮನೆಯ ಕಂಪ್ಲೀಟ್ ಡಿಸೈನ್ ಅನ್ನ ಅತ್ಯಾಧುನಿಕವಾಗಿ ಮಾಡಿಸಿಕೊಂಡಿದ್ದಾರೆ ದೇವಾರೆಡ್ಡಿಯವರು. ತಾವು ಮನೆ ಕಟ್ಟೋದಕ್ಕೆ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಅನ್ನ ಬಳಸಿದ್ರಿಂದಾಗಿ ಬಜೆಟ್ನ ಶೇಕಡ ಇಪ್ಪತ್ತೈದರಷ್ಟು ಉಳಿತಾಯ ಆಗಿದೆ ಅಂತ ಹೆಮ್ಮೆಯಿಂದ ಹೇಳ್ತಾರೆ ದೇವಾರೆಡ್ಡಿಯವರು. ಹೊರಗಡೆ ಇರುವ ದೊಡ್ಡದಾದ ವರಾಂಡ, ಸಿಟ್ಔಟ್ಗಳು ಮನೆಯ ಅಂದ ಚಂದವನ್ನ ಮತ್ತಷ್ಟು ಜಾಸ್ತಿ ಮಾಡಿದೆ. ಈಗಂತೂ ದೇವಾರೆಡ್ಡಿಯವರ ಈ ಮನೆಯನ್ನ ನೋಡೋದಕ್ಕೆ ದೂರ ದೂರಗಳಿಂದ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಮನೆ ಕಟ್ಟಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಆದರೆ ಮನೆ ಕಟ್ಟುವ ವಿಧಾನದಲ್ಲಿ ಹೊಸ ಟೆಕ್ನಾಲಜಿ ಬಂದಾಗ ಅದನ್ನ ಹೇಗಪ್ಪ ತಮಗೆ ಅಳವಡಿಸಿಕೊಳ್ಳೋದು ಅನ್ನೋದು ಸಾಕಷ್ಟು ಜನರ ಯೋಚನೆ ಕೂಡ ಆಗಿರುತ್ತೆ. ಆದರೆ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳು ಈ ನಿಟ್ಟಿನಲ್ಲಿ ಹೊಸ ಕ್ರಾಂತಿಯನ್ನೇ ಉಂಟು ಮಾಡಿದೆ. ಉತ್ತರ ಕರ್ನಾಟಕ ಭಾಗದ ಜಿಲ್ಲೆಗಳಾದ ರಾಯಚೂರು, ಬೆಳಗಾವಿ, ಬೀದರ್, ಬಳ್ಳಾರಿ, ಕೊಪ್ಪಳ, ಗದಗ ಹೀಗೆ ನಾನಾ ಭಾಗಗಳಿಂದ ನಮಗೆ ಸಾಕಷ್ಟು ಎನ್ಕ್ವೈರಿಗಳು ಬರ್ತಾ ಇವೆ. ದಿನನಿತ್ಯ ನಾವು ನೂರಾರು ಕರೆಗಳಿಗೆ ರೆಸ್ಪಾಂಡ್ ಮಾಡ್ತಾ ಇದ್ದೀವಿ. ನಿಮ್ಮ ಕರೆಯನ್ನ ಸ್ವೀಕಾರ ಮಾಡಿಲ್ಲ ಅಂದ ತಕ್ಷಣ ನೀವು ನಿರಾಶರಾಗಬೇಕಾಗಿಲ್ಲ. ಇದು ನಮ್ಮ ವಾಟ್ಸಾಪ್ ನಂಬರ್ ಕೂಡ ಆಗಿರೋದ್ರಿಂದ ದಯವಿಟ್ಟು ನಿಮ್ಮ ಮೆಸೇಜನ್ನು ನಮಗೆ ಡ್ರಾಪ್ ಮಾಡಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯ ಒಳಗೆ ನಮ್ಮ ಕಚೇರಿ ತೆರೆದಿರುತ್ತೆ. ಹೀಗಾಗಿ ಆ ಟೈಮಲ್ಲಿ ಮಾತ್ರ ನಮಗೆ ಕರೆ ಮಾಡಿ. ನಿಮ್ಮೆಲ್ಲರ ಬೇಡಿಕೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ನಮ್ಮ ಫ್ಯಾಕ್ಟರಿಯಲ್ಲಿ ಎರಡು ಶಿಫ್ಟ್ನಲ್ಲಿ ಪ್ರೊಡಕ್ಷನ್ ಕೆಲಸ ಭರದಿಂದ ಸಾಗಿದೆ. ಹೀಗಾಗಿ ನಿಮ್ಮ ಕಟ್ಟಡಗಳನ್ನು ಕಟ್ಟುವಂಥ ಸಂದರ್ಭದಲ್ಲಿ ಅದಕ್ಕೆ ಸುರಕ್ಷಾ ಇಟ್ಟಿಗೆಗಳನ್ನು ಬಳಸ್ತೀರಿ ಅಂತಾದರೆ ನಮ್ಮ ನಂಬರ್ಗೆ ಕರೆ ಮಾಡಿ. ನಮ್ಮ ಟೀಮ್ ನಿಮಗೆ ಸಕಾಲದಲ್ಲಿ ಸ್ಪಂದಿಸುತ್ತೆ. ನಿಮ್ಮ ಕನಸಿನ ಮನೆಯನ್ನ ಕಟ್ಟೋದಕ್ಕೆ ಟೀಮ್ ಸುರಕ್ಷಾ ಸನ್ನದ್ಧವಾಗಿದೆ. ಒಂದು ವೇಳೆ ಟೀಮ್ ಸುರಕ್ಷಾ ನೀವು ಮನೆ ಕಟ್ಟುವ ಸ್ಥಳಕ್ಕೆ ಬರುವುದಕ್ಕೆ ಅಸಾಧ್ಯ ಅಂತಾದ ಪಕ್ಷದಲ್ಲಿ ನಿಮ್ಮ ಮೇಸ್ತ್ರಿಯನ್ನ ನಮ್ಮ ಯೂನಿಟ್ಗೆ ಕಳುಹಿಸಿಕೊಡಿ. ನಮ್ಮ ಇಟ್ಟಿಗೆಗಳಿಂದ ಕಟ್ಟಡವನ್ನ ಕಟ್ಟೋದು ಹೇಗೆ ಅನ್ನೋ ತರಬೇತಿಯನ್ನ ಕಂಪ್ಲೀಟ್ ಆಗಿ ನಾವು ಕೊಡ್ತೀವಿ. ಇನ್ನು ತಾವು ಮನೆ ಕಟ್ಟಿಸಿರೋದ್ರ ಬಗ್ಗೆ ರಾಯಚೂರಿನ ಲಿಂಗಸಗೂರಿನ ದೇವಾರೆಡ್ಡಿಯವರು ಏನಂತಾರೆ, ಅವರ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಅವರ ಮಾತಲ್ಲೇ ಕೇಳೋಣ ಬನ್ನಿ.
ಸಿ ನನ್ನ ಹೆಸರು ದೇವರೆಡ್ಡಿ, ರಾಯಚೂರು ಜಿಲ್ಲಾ ಲಿಂಗಸುಗೂರು ತಾಲೂಕು ಕರಡ್ಕಲ್ ಗ್ರಾಮದಲ್ಲಿ ಸುರಕ್ಷಾ ಮಡ್ ಬ್ರಿಕ್ಸನ್ನು ಯೂಸ್ ಮಾಡಿಬಿಟ್ಟು ಮನೆ ಕಟ್ಟಿಸಿರೋದು. ಸೊ ನಾನು ಈ ಮನೆಗೆ around two thousand two hundred mud ಬ್ರಿಕ್ಸನ್ನು, ಸುರಕ್ಷಾ ಮಡ್ ಬ್ರಿಕ್ಸನ್ನು ಯೂಸ್ ಮಾಡಿರುತ್ತೇನೆ. ಸೊ ಈ ತುಂಬ ದಿನಗಳಿಂದ ನಾವು ಈ ಕನಸಿನ ಮನೆಯನ್ನು ಕಟ್ಟಬೇಕಂತ, ಈ ಸುರಕ್ಷಾ ಮಡ್ ಬ್ರಿಕ್ಸಿಂದನೇ ಕಟ್ಟಬೇಕಂತ ಹೇಳ್ಬಿಟ್ಟು ಸುಮಾರು ದಿವಸದಿಂದ ನಾವು ರಿಸರ್ಚ್ ಮಾಡ್ತಾ ಇದ್ವಿ. ಮಡ್ ಬ್ರಿಕ್ಸ್ ಯಾವ ರೀತಿ ಇರುತ್ತೆ, ಸೊ ಇದನ್ನೆಲ್ಲ ಡೀಟೇಲ್ಸು ಸುರಕ್ಷಾ ಇವ್ರ ಹತ್ರ ಸಾತ್ವಿಕ್ ಅಂತ ಕೇಳಿದಾಗ ಡೀಟೇಲ್ಸ್ ಎಲ್ಲ ಟೆಕ್ನಿಕಲ್ಲು ಮತ್ತು ಇದ್ರ ಬಗ್ಗೆ ಡೆಲಿವರಿ, ಆಮೇಲೆ ಪ್ರಾಡಕ್ಟ್ ಬಗ್ಗೆ ವಿಷಯ ಡೀಟೇಲ್ ಆಗಿ ಕೊಟ್ಟ ನಂತರ ನಾವು ಈ ಥರ ಮನೆ ಕಟ್ಸ್ಬೇಕಂತ ಹೇಳ್ಬಿಟ್ಟು ವಿಚಾರ ಮಾಡಿದ್ವಿ. ಸೊ ಇವಾಗ ಅದರಿಂದ ಟೈಮ್ಲಿ ಡೆಲಿವರಿ ಮಾಡಿಬಿಟ್ಟು, ಸೊ ಇದ್ರ ಉಪಯೋಗದ ಮಾಹಿತಿಯನ್ನು ವಿವರವಾಗಿ ನೀಡಿ, ಸೊ ನಮಗೆ ಭಾಳ ಸಪೋರ್ಟ್ ಮಾಡಿದಂಥ ಸುರಕ್ಷಾ ಮಡ್ ಬ್ರಿಕ್ಸ್ಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದರಿಂದ ನಮಗೆ ಕಾಸ್ಟ್ ಸೇವಿಂಗು ಮತ್ತು ಟೈಮು ಇದು ತುಂಬ ಹೆಲ್ಪ್ ಆಯಿತು. ನಮ್ಮಲ್ಲಿ ಕಾಸ್ಟ್ ಇದರಲ್ಲಿ ತುಂಬ ಈ ದಿನದಲ್ಲಿ ಸಿಮೆಂಟು, ಸೊ ಕ್ಯೂರಿಂಗು, ಉಸುಗು ಇವೆಲ್ಲ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ರೀತಿಯಲ್ಲಿ ಯೂಸ್ ಮಾಡಿಬಿಟ್ಟು, ಸೊ ಇದನ್ನು ಯೂಸ್ ಮಾಡಿ ಮನೆ ಕಟ್ಟಿರೋದು. ನಾವು ಸುರಕ್ಷಾ ಮಡ್ ಬ್ರಿಕ್ಸ್ಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ತಮ್ಮ ಅಭಿಪ್ರಾಯವನ್ನ ತಿಳಿಸಿದ ದೇವಾರೆಡ್ಡಿಯವರಿಗೆ ಸುರಕ್ಷಾ ಟೀಮ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನೀವು ಮನೆ ಕಟ್ಟಿಸುವ ಇಂಗಿತ ಹೊಂದಿದ್ದಲ್ಲಿ ನಮ್ಮ ನಂಬರ್ಗೆ ಕರೆ ಮಾಡಿ. ನಮ್ಮ ಈ ಕಂಟೆಂಟ್ ನಿಮಗೆ ಇಷ್ಟವಾಗ್ತಾ ಇದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಜೊತೆಗೆ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನೀವು ಕೊಡುವ ಬೆಂಬಲ, ಪ್ರೀತಿ ನಮಗೆ ಅತಿ ಅಮೂಲ್ಯ. ಈಗ ಕೊಡ್ತಾ ಇರೋ ಪ್ರೀತಿ ಬೆಂಬಲಕ್ಕೆ ಟೀಮ್ ಸುರಕ್ಷಾ ನಿಮಗೆಲ್ಲರಿಗೂ ಎಂದೆಂದಿಗೂ ಆಭಾರಿ. ಮತ್ತೊಂದು ಪ್ರಾಜೆಕ್ಟ್ನ ವಿಡಿಯೋ ಜೊತೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ನಮಸ್ಕಾರ, ಧನ್ಯವಾದಗಳು.